ತ ತ ಅಕ್ಷರದ ಕಾಗುಣಿತಾಕ್ಷರಗಳು. ತ, ತಾ, ತಿ, ತೀ, ತು, ಥೂ, ತೃ, ते, ತೇ, ತೈ, ತೋ, ತೋ, ತೌ, ತಂ, ತಹ. ಥ ಅಕ್ಷರದ ಕಾಗುಣಿತಾಕ್ಷರಗಳು. ಥ, ಥಾ, ಥಿ, ಥೀ, ಥು, ಥೂ, ಥೃ, ಥೆ, ಥೇ, ಥೈ, ಥೋ, ಥೋ, ಥೌ, ಥಂ, ತಹ. The the ಅಕ್ಷರದ ಕಾಗುಣಿತಾಕ್ಷರಗಳು. The, ದಾ, the, ದೀ, ದು, ದೂ, ದೃ, ದೆ, ದೇ, ದೈ, ದೋ, ದೋ, ದೌ, ದಂ, ದಹ. ಧ ಧ ಅಕ್ಷರದ ಕಾಗುಣಿತಾಕ್ಷರಗಳು. ಧ, ಧಾ, ಧಿ, ಧೀ, ಧು, ಧೂ, ದೃ, ಧೆ, ಧೇ, ಧೈ, ಧೋ, ಧೋ, ಧೌ, ಧಂ, ದಹ. ನ ನ ಅಕ್ಷರದ ಕಾಗುಣಿತಾಕ್ಷರಗಳು. ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ, ನಹ.